ಓಂ ಶಾಂತಿ. ಮುರಳಿಯ ದಿನಾಂಕ 24-11-2024. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 15-12-2002. ತಂದೆ ತಿಳಿಸುತ್ತಾರೆ, ಸಮಯ ಪ್ರಮಾಣ ಲಕ್ಷ್ಯ ಮತ್ತು ಲಕ್ಷಣದ ಸಮಾನತೆಯ ಮೂಲಕ ತಂದೆಯ ಸಮಾನರಾಗಿರಿ. ಇಂದು ನಾಲ್ಕು ಕಡೆಯ ಸರ್ವ ಸ್ವಮಾನಧಾರಿ ಮಕ್ಕಳನ್ನು ಬಾಪ್ದಾದಾರವರು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಈ ಸಂಗಮ ಯುಗದಲ್ಲಿ ತಾವು ಮಕ್ಕಳಿಗೆ ಏನೆಲ್ಲ ಸ್ವಮಾನ ದೊರೆತಿದೆ, ಅದಕ್ಕಿಂತ ದೊಡ್ಡ ಸ್ವಮಾನ ಪೂರ್ತಿ ಕಲ್ಪದಲ್ಲಿ ಬೇರೆ ಯಾವ ಆತ್ಮರಿಗೂ ಪ್ರಾಪ್ತವಾಗಲು ಸಾಧ್ಯವಿಲ್ಲ. ಎಷ್ಟು ದೊಡ್ಡ ಸ್ವಮಾನವಿದೆ, ಇದನ್ನು ತಿಳಿದುಕೊಂಡಿದ್ದೀರಾ? ಸ್ವಮಾನದ ನಶೆ ಎಷ್ಟು ದೊಡ್ಡದಾಗಿದೆ, ಈ ಸ್ಮೃತಿಯಲ್ಲಿ ಇರುತ್ತೀರಾ? ಸ್ವಮಾನದ ಮಾಲೆ ಬಹಳ ದೊಡ್ಡದಾಗಿದೆ. ಒಂದೊಂದು ಮಣಿಯನ್ನು ಎಣಿಸುತ್ತಾ ಹೋಗಿರಿ ಮತ್ತು ಸ್ವಮಾನದ ನಶೆಯಲ್ಲಿ ಲವಲೀನವಾಗುತ್ತಾ ಹೋಗಿರಿ. ಈ ಸ್ವಮಾನ ಅಂದರೆ ಅರ್ಥ ಬಿರುದು ಸ್ವಯಂ ಬಾಪ್ದಾದಾರವರ ಮೂಲಕ ದೊರೆತಿದೆ. ಪರಮಾತ್ಮನ ಮೂಲಕ ಸ್ವಮಾನ ಪ್ರಾಪ್ತವಾಗಿದೆ. ಆದ್ದರಿಂದ ಈ ಸ್ವಮಾನದ ಆತ್ಮಿಕ ನಶೆಯನ್ನು ಯಾವ ಅಥಾರಿಟಿಯೂ ಸಹ ಅಲುಗಾಡಿಸಲು ಸಾಧ್ಯವಿಲ್ಲ. ಏಕೆಂದರೆ ಆಲ್ಮೈಟಿ ಅಥಾರಿಟಿ ಸರ್ವಶಕ್ತಿವಂತ ಶಿವ ತಂದೆಯಿಂದ ಪ್ರಾಪ್ತವಾಗಿದೆ. ಅಂದಾಗ ಬಾಪ್ದಾದಾರವರು ಇಂದು ಅಮೃತ ವೇಳೆ ಪೂರ್ತಿ ವಿಶ್ವದಲ್ಲಿ ಚಕ್ಕರಾಕುತ್ತಾ ಸರ್ವ ಮಕ್ಕಳ ಕಡೆ ನೋಡಿದರು. ಪ್ರತಿಯೊಬ್ಬ ಮಗುವಿನ ಸ್ಮೃತಿಯಲ್ಲಿ ಎಷ್ಟು ಸ್ವಮಾನಗಳ ಮಾಲೆ ಇದೆ, ಪ್ರತಿಯೊಬ್ಬ ಮಗುವಿನ ಸ್ಮೃತಿಯಲ್ಲಿ ಏನಿದೆ, ಎಷ್ಟು ಸ್ವಮಾನದ ಮಾಲೆ ಇದೆ ಎಂಬುದನ್ನು ಬಾಪ್ದಾದರವರು ನೋಡುತ್ತಿದ್ದರು. ಮಾಲೆಯನ್ನು ಧಾರಣೆ ಮಾಡಿಕೊಳ್ಳುವುದು ಎಂದರೆ ಅರ್ಥ ಸ್ಮೃತಿಯ ಮೂಲಕ ಅದೇ ಸ್ಥಿತಿಯಲ್ಲಿ ಸ್ಥಿತರಾಗಿ ಇರುವುದು. ಅಂದಾಗ ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಿ, ಈ ಸ್ಮೃತಿಯ ಸ್ಥಿತಿ ಎಲ್ಲಿಯವರೆಗೆ ಇರುವುದು? ಬಾಪ್ದಾದರವರು ನೋಡುತ್ತಿದ್ದರು ಸ್ವಮಾನದ ನಿಶ್ಚಯ ಮತ್ತು ಅದರ ಆತ್ಮಿಕ ನಶೆ ಎರಡರ ಸಮಾನತೆ ಎಷ್ಟು ಇತ್ತು. ನಿಶ್ಚಯವಿದೆ ಜ್ಞಾನಪೂರ್ಣರಾಗಬೇಕು ಎಂದು, ಮತ್ತು ಆತ್ಮಿಕ ನಶೆ ಇದೆ ಪವರ್ಫುಲ್ ಆಗುವುದು. ಅಂದಾಗ ಜ್ಞಾನಪೂರ್ಣತೆಯಲ್ಲಿಯೂ ಸಹ ಎರಡು ಪ್ರಕಾರದವರನ್ನು ನೋಡಲಾಯಿತು. ಒಂದಾಗಿ ನಾಲೆಜ್ಫುಲ್, ಎರಡನೆಯದಾಗಿ ಜ್ಞಾನ ಸ್ವರೂಪರು. ಜ್ಞಾನಪೂರ್ಣರು, ಜ್ಞಾನ ಸ್ವರೂಪರು. ಜ್ಞಾನಪೂರ್ಣರು ಅಂದರೆ ಜ್ಞಾನ ಗೊತ್ತಿರತ್ತೆ, ಆದರೆ ಅದರ ಸ್ವರೂಪದಲ್ಲಿ ಸ್ಥಿತರಾಗಿರುವುದಿಲ್ಲ.
ಜ್ಞಾನ ಸ್ವರೂಪರು ಎಂದರೆ ಜ್ಞಾನವನ್ನು ಅರ್ಥ ಮಾಡಿಕೊಂಡು ಜ್ಞಾನದ ಸ್ವರೂಪದಲ್ಲಿ ಅಂದರೆ ಅದನ್ನು ಕಾರ್ಯಗತ ಮಾಡುವಂಥದ್ದು, ಕರ್ಮದಲ್ಲಿ ವ್ಯವಹಾರದಲ್ಲಿ ತರುವಂತಹವರು. ಅಂದಾಗ ತಮ್ಮನ್ನು ತಾವು ಕೇಳಿಕೊಳ್ಳಿ, ನಾನು ಯಾರು? ಜ್ಞಾನಪೂರ್ಣನ, ಜ್ಞಾನ ಸ್ವರೂಪನ? ಬಾಬ್ದಾದರವರಿಗೆ ಗೊತ್ತಿದೆ ಮಕ್ಕಳ ಲಕ್ಷ್ಯ ಅಂತೂ ಬಹಳ ಶ್ರೇಷ್ಠವಾಗಿದೆ. ಲಕ್ಷ್ಯ ಶ್ರೇಷ್ಠ ಇದೆ ಅಲ್ವಾ? ಏನು ಶ್ರೇಷ್ಠವಾಗಿದೆ? ಎಲ್ಲರೂ ಹೇಳುತ್ತೀರ ಬಾಬಾ ಸಮಾನ ಆಗಬೇಕೆಂದು. ಅಂದಾಗ ಹೀಗೆ ತಂದೆ ಶ್ರೇಷ್ಠಾತಿ ಶ್ರೇಷ್ಠವಾಗಿದ್ದಾರೆ ಅಂದಾಗ ತಂದೆಯ ಸಮಾನ ಆಗುವ ಲಕ್ಷ್ಯವೂ ಸಹ ತಾವು ಮಕ್ಕಳಿಗೆ ಎಷ್ಟು ಶ್ರೇಷ್ಠವಾಗಿದೆ. ಲಕ್ಷ್ಯವನ್ನ ನೋಡಿ ಬಾಪ್ದಾದರವರು ಬಹಳ ಖುಷಿ ಪಡುತ್ತಿದ್ದರು. ಆದರೆ ಆದರೆ ಹೇಳುವುದ, ಆದರೆ ಎಂದರೇನು ಹೇಳುವುದಾ ಅಂತಾರೆ ಬಾಬಾ. ಆದರೆ ಟೀಚರ್ಸು ಮತ್ತು ಡಬಲ್ ಫಾರ್ನರ್ಸು ಕೇಳುತ್ತೀರಾ? ಆದರೆ ನಂತರ ಏನಿದೆ ಎಂಬುದನ್ನು ತಿಳ್ಕೊಂಡ್ಬಿಟ್ರೆ ಅಲ್ವಾ? ಆದರೆ ನಂತರ ಏನು ಬರುತ್ತೆ ಎಂದು ಬಾಪ್ದಾದ ಲಕ್ಷ್ಯ ಮತ್ತು ಲಕ್ಷಣಗಳನ್ನು ಸಮಾನವಾಗಿ ನೋಡಲು ಬಯಸುತ್ತಾರೆ. ಈಗ ತಮ್ಮನ್ನು ತಾವು ಕೇಳಿಕೊಳ್ಳಿ, ಲಕ್ಷ್ಯ ಮತ್ತು ಲಕ್ಷಣ ಅಂದರೆ ಅರ್ಥ ಪ್ರಾಕ್ಟಿಕಲ್ ಸ್ಥಿತಿ ಸಮಾನವಾಗಿದೆಯಾ? ಏಕೆಂದರೆ ಲಕ್ಷ್ಯ ಮತ್ತು ಲಕ್ಷಣದ ಸಮಾನವಾಗುವುದೇ ತಂದೆಯ ಸಮಾನರಾಗುವುದಾಗಿದೆ. ಸಮಯ ಪ್ರಮಾಣವಾಗಿ ಈ ಸಮಾನತೆಯನ್ನು ಸಮೀಪ ತನ್ನಿ. ವರ್ತಮಾನ ಸಮಯದಲ್ಲಿ ಬಾಪ್ದಾದರವರು ಮಕ್ಕಳ ಒಂದು ಮಾತನ್ನು ನೋಡಲು ಬಯಸುವುದಿಲ್ಲ. ಕೆಲವು ಮಕ್ಕಳು ಭಿನ್ನ ಭಿನ್ನ ಪ್ರಕಾರದಲ್ಲಿ ತಂದೆಯ ಸಮಾನರಾಗುವ ಪರಿಶ್ರಮವನ್ನು ಪಡುತ್ತಾರೆ. ತಂದೆಯ ಪ್ರೀತಿಯ ಮುಂದೆ ಪರಿಶ್ರಮ ಪಡುವ ಅವಶ್ಯಕತೆಯೇ ಇಲ್ಲ. ಎಲ್ಲಿ ಪ್ರೀತಿ ಇರುವುದು ಅಲ್ಲಿ ಪರಿಶ್ರಮವಿರುವುದಿಲ್ಲ. ಯಾವಾಗ ಉಲ್ಟಾ ನಶೆ ದೇಹಾಭಿಮಾನದ ನೇಚರ್ ಆಗಿಬಿಟ್ಟಿದೆ, ನ್ಯಾಚುರಲ್ ಆಗಿಬಿಟ್ಟಿದೆ ಅಂದಾಗ ಏನು ದೇಹಾಭಿಮಾನದಲ್ಲಿ ಬರುವುದರಿಂದ ಪುರುಷಾರ್ಥ ಮಾಡಬೇಕಾಗತ್ತಾ? ಅಥವಾ 63 ಜನ್ಮಗಳು ಪುರುಷಾರ್ಥ ಮಾಡಿದ್ದೀರಾ? ದೇಹಾಭಿಮಾನದಲ್ಲಿ ಬರಲಿಕ್ಕೆ ಪುರುಷಾರ್ಥ ಮಾಡಬೇಕಾಯ್ತಾ? ಅಥವಾ 63 ಜನ್ಮಗಳು ಪುರುಷಾರ್ಥ ಮಾಡಿದ್ದೀರಾ ದೇಹಾಭಿಮಾನದಲ್ಲಿ ಬರಲಿಕ್ಕೆ? ಅದು ನೇಚರ್ ಆಗಿಬಿಟ್ಟಿದೆ, ನ್ಯಾಚುರಲ್ ಆಗಿಬಿಟ್ಟಿದೆ ದೇಹಾಭಿಮಾನದಲ್ಲಿ ಬರುವಂಥದ್ದು. ಯಾರೀಗಲೂ ಸಹ ಆಗಾಗ ಇದೇ ಹೇಳುತ್ತೀರಾ, ದೇಹಿಗೆ ಬದಲಾಗಿ ದೇಹದಲ್ಲಿ ಬರುತ್ತೇವೆ ಅಂದಾಗ ಹೇಗೆ ದೇಹಾಭಿಮಾನವಿದೆ, ನೇಚರ್ ಆಗಿದೆ, ನ್ಯಾಚುರಲ್ ಆಗಿದೆ, ಹಾಗೆ ಈಗ ದೇಹಿ ಅಭಿಮಾನಿ ಸ್ಥಿತಿಯೂ ಸಹ ನ್ಯಾಚುರಲ್ ಮತ್ತು ನೇಚರ್ ಆಗಬೇಕು. ನೇಚರ್ ಪರಿವರ್ತನೆ ಮಾಡಿಕೊಳ್ಳುವುದು ಕಷ್ಟವಾಗುತ್ತದೆ. ಈಗಲೂ ಆಗಾಗ ಹೇಳುತ್ತೀರಾ ಅಲ್ವಾ, ನನ್ನ ಭಾವವಿರಲಿಲ್ಲ, ಆದರೆ ನನ್ನ ನೇಚರೇ ಆಗಿದೆ ಎಂದು ಆ ನೇಚರನ್ನು ನ್ಯಾಚುರಲ್ಲಾಗಿ ಮಾಡಿಕೊಂಡಿದ್ದೀರಾ ಮತ್ತು ತಂದೆಯ ಸಮಾನ ನೇಚರನ್ನು ನ್ಯಾಚುರಲ್ ಮಾಡಿಕೊಳ್ಳಲಾಗುವುದಿಲ್ಲವೇ? ಉಲ್ಟಾ ನೇಚರಿಗೆ ವಶರಾಗಿದ್ದೀರಾ ಮತ್ತು ಯಥಾರ್ಥ ನೇಚರ್ ತಂದೆಯ ಸಮಾನರಾಗುವಂತಹದ್ದೇನಿದೆ ಇದರಲ್ಲಿ ಪರಿಶ್ರಮ ಯಾಕೆ ಪಡುತ್ತೀರಾ? ಬಾಪ್ದಾದ ಈಗ ಎಲ್ಲ ಮಕ್ಕಳ ದೇಹಿ ಅಭಿಮಾನಿ ಸ್ಥಿತಿ, ಎಲ್ಲ ಮಕ್ಕಳು ದೇಹಿ ಅಭಿಮಾನಿಯಾಗಿರುವಂತಹ ನ್ಯಾಚುರಲ್ ನೇಚರನ್ನು ನೋಡಲು ಬಯಸುತ್ತಾರೆ. ಬ್ರಹ್ಮ ತಂದೆಯನ್ನು ನೋಡಿದ್ದೀರಾ ಅಲ್ವಾ? ನಡೆಯುತ್ತಾ ತಿರುಗಾಡುತ್ತಾ ಯಾವುದೇ ಕೆಲಸ ಕಾರ್ಯವನ್ನು ಮಾಡುತ್ತಾ ದೇಹಿ ಅಭಿಮಾನಿ ಸ್ಥಿತಿ ನ್ಯಾಚುರಲ್ ನೇಚರ್ ಆಗಿತ್ತು ಬ್ರಹ್ಮ ಬಾಬರವರಿಗೆ. ಬಾಬ್ದಾದಾರವರು ಸಮಾಚಾರವನ್ನು ಕೇಳಿದರು. ಈ ಸಮಯದಲ್ಲಿ ವಿಶೇಷವಾಗಿ ದಾದಿಯರು ಈ ಆತ್ಮಿಕ ಸಂಭಾಷಣೆ ಮಾಡಿದರು. ಫರಿಷ್ಠಾ ಸ್ಥಿತಿ, ಕರ್ಮಾತೀತ ಅವಸ್ಥೆ, ತಂದೆಯ ಸಮಾನ ಅವಸ್ಥೆ ನ್ಯಾಚುರಲ್ ಹೇಗಾಗುವುದು, ಹೇಗೆ ತಯಾರು ಮಾಡಿಕೊಳ್ಳಬೇಕು ಎಂದು ನೇಚರ್ ಆಗಿಬಿಟ್ಟಿದೆ. ಈ ಆತ್ಮಿಕ ಸಂಭಾಷಣೆ ನಡೀತಿತ್ತಲ್ವ? ದಾದಿಯರಿಗೂ ಸಹ ಬಾರಿ ಬಾರಿಗೂ ಇದೇ ಬರ್ತಾ ಇತ್ತು. ಫರಿಷ್ಠ ಆಗ್ಬಿಡಬೇಕು, ಕರ್ಮಾತೀತ ಆಗಬೇಕು, ತಂದೆಯ ಪ್ರತ್ಯಕ್ಷತೆ ಆಗಬೇಕು ಎಂದು. ಅಂದಾಗ ಫರಿಷ್ಠೆ ಆಗುವುದು ನಿರಾಕಾರಿ ಕರ್ಮಾತೀತ ಅವಸ್ಥೆ ತಯಾರು ಮಾಡಿಕೊಳ್ಳುವ ವಿಶೇಷ ಸಾಧನವಾಗಿದೆ. ನಿರಹಂಕಾರಿ ಆಗುವುದು. ನಿರಹಂಕಾರಿಯೇ ನಿರಾಕಾರಿ ಆಗಲು ಸಾಧ್ಯ. ಆದ್ದರಿಂದ ತಂದೆ ಬ್ರಹ್ಮರವರ ಮೂಲಕ ಲಾಸ್ಟ್ ಮಂತ್ರ ನಿರಾಕಾರಿ ಜೊತೆಯಲ್ಲಿ ನಿರಹಂಕಾರಿ ಎಂದು ಹೇಳಿದರು. ಶಿವ ತಂದೆ ಬ್ರಹ್ಮ ಬಾಬರುವರ ಮೂಲಕ ಅಂತಿಮ ಮಂತ್ರವಾಗಿ ನಿರಾಕಾರಿ ಜೊತೆ ಜೊತೆಯಲ್ಲಿ ನಿರಹಂಕಾರಿ ಎಂಬ ಶಬ್ದವನ್ನು ಸಹ ಹೇಳಿದ್ದಾರೆ. ಕೇವಲ ತಮ್ಮ ದೇಹ ಮತ್ತು ಅನ್ಯರ ದೇಹದಲ್ಲಿ ಸಿಕ್ಕಿಕೊಳ್ಳುವಂತಹದ್ದು, ಇದಕ್ಕೆ ದೇಹ ಅಹಂಕಾರ ಅಥವಾ ದೇಹಾಭಿಮಾನ ಎಂದು ಹೇಳುವುದಿಲ್ಲ. ದೇಹ ಅಹಂಕಾರವೂ ಇದೆ, ದೇಹ ಬಾನವೂ ಇದೆ. ತಮ್ಮ ದೇಹ ಅಥವಾ ಅನ್ಯರ ದೇಹದ ಅಭಿಮಾನದಲ್ಲಿರುವುದು, ಸೆಳೆತದಲ್ಲಿ ಇರುವುದು, ಇದರಲ್ಲಂತೂ ಮೆಜಾರಿಟಿ ಪಾಸ್ ಆಗಿದ್ದೀರಾ. ಸೆಳೆತ ಇಲ್ಲ, ಅಭಿಮಾನ ಅಂದರೆ ಆಕರ್ಷಣೆ ಇಲ್ಲ, ಇದರಲ್ಲಿ ಪಾಸ್ ಆಗಿದ್ದೀರಾ ಮೆಜಾರಿಟಿ. ಯಾರು ಪುರುಷಾರ್ಥದ ಲಗನ್ನಿನಲ್ಲಿ ಇರುತ್ತಾರೆ, ಸತ್ಯ ಪುರುಷಾರ್ಥಿಗಳಾಗಿರುತ್ತಾರೆ, ಅವರು ಈ ದೊಡ್ಡ ರೂಪದಿಂದ ಭಿನ್ನರಾಗಿದ್ದಾರೆ. ಆದರೆ ದೇಹಾಭಿಮಾನದ ಸೂಕ್ಷ್ಮ ಅನೇಕ ರೂಪಗಳಿವೆ. ಇದರ ಲಿಸ್ಟು ಪರಸ್ಪರದಲ್ಲಿ ಸೇರಿ ತಯಾರು ಮಾಡಬೇಕು. ಬಾಪ್ದಾದ ಇಂದು ತಿಳಿಸುವುದಿಲ್ಲ. ಇಂದು ಇಷ್ಟೇ ಸೂಚನೆ ಬಹಳವಾಯಿತು. ಏಕೆಂದರೆ ಎಲ್ಲರೂ ಬುದ್ಧಿವಂತರಾಗಿದ್ದೀರಾ, ತಾವೆಲ್ಲರೂ ತಿಳಿದುಕೊಂಡಿದ್ದೀರಾ ಅಲ್ವಾ? ಒಂದು ವೇಳೆ ಎಲ್ಲರನ್ನ ಕೇಳಬೇಕಾದ್ರೆ ಎಲ್ಲರೂ ಬಹಳ ಬುದ್ಧಿವಂತಿಕೆಯಿಂದ ಹೇಳುತ್ತೀರಾ. ಆದರೆ ಬಾಪ್ದಾದ ಕೇವಲ ಚಿಕ್ಕ ಸಹಜ ಪುರುಷಾರ್ಥವನ್ನು ತಿಳಿಸುತ್ತಾರೆ. ಸದಾ ಮನಸ್ಸು, ಮಾತು, ಕರ್ಮ, ಸಂಬಂಧ, ಸಂಪರ್ಕದಲ್ಲಿ ಅಂತಿಮ ಮಂತ್ರ ಮೂರು ಶಬ್ದಗಳದು: ನಿರಾಕಾರಿ, ನಿರಹಂಕಾರಿ, ನಿರ್ವಿಕಾರಿ. ಈ ಮೂರು ಶಬ್ದಗಳ ಮಹಾಮಂತ್ರ ಸದಾ ನೆನಪಿಟ್ಟುಕೊಳ್ಳಿ. ಸಂಕಲ್ಪ ಮಾಡುತ್ತೀರಾ ಮತ್ತು ಪರೀಕ್ಷಿಸಿಕೊಳ್ಳಬೇಕಾಗಿದೆ. ಸಂಕಲ್ಪ ಮಾಡ್ತೀರಾ, ಆದರೆ ಪರೀಕ್ಷೆ ಮಾಡಿಕೊಳ್ಬೇಕಾಗಿದೆ. ಮಹಾಮಂತ್ರ ಸಂಪನ್ನವಾಗಿದೆಯಾ? ಹಾಗೆಯೇ ಮಾತು ಮತ್ತು ಕರ್ಮದಲ್ಲಿಯೂ ಸಹ ಕೇವಲ ಈ ಮೂರು ಶಬ್ದಗಳನ್ನು ನೆನಪಿಟ್ಟುಕೊಳ್ಳಿ ಮತ್ತು ಸಮಾನ ಮಾಡಿರಿ. ಇದಂತೂ ಸಹಜ ಅಲ್ವಾ? ಪೂರ್ತಿ ಮುರುಳಿ ಹೇಳೋದು ಬೇಡ, ನೆನಪು ಮಾಡಿ ಅಂತ ಹೇಳೋದಿಲ್ಲ. ಮೂರು ಶಬ್ದಗಳನ್ನು ನೆನಪಿಟ್ಕೊಳ್ಳಿ. ಈ ಮಹಾಮಂತ್ರ ಸಂಕಲ್ಪವನ್ನು ಸಹ ಶ್ರೇಷ್ಠ ಮಾಡಿಸುತ್ತದೆ. ಮಾತಿನಲ್ಲಿ ನಿರ್ಮಾಣತೆಯನ್ನು ತರುತ್ತದೆ, ಕರ್ಮದಲ್ಲಿ ಸೇವೆಯ ಭಾವವನ್ನು ತರುತ್ತದೆ, ಸಂಬಂಧ ಸಂಪರ್ಕದಲ್ಲಿ ಸದಾ ಶುಭ ಭಾವನೆ, ಶುಭ ಕಾಮನೆಯ ವೃತ್ತಿಯನ್ನು ರೂಪಿಸುತ್ತದೆ. ಬಾಪ್ದಾದ ಸೇವೆಯ ಸಮಾಚಾರವನ್ನು ಕೇಳುತ್ತಾರೆ. ಸೇವೆಯಲ್ಲಿ ವರ್ತಮಾನದಲ್ಲಿ ಭಿನ್ನ ಭಿನ್ನ ಕೋರ್ಸನ್ನು ಮಾಡುತ್ತೀರಾ. ಆದರೆ ಈಗ ಒಂದು ಕೋರ್ಸು ಉಳಿದಿದೆ. ಅದಾಗಿದೆ ಪ್ರತಿ ಆತ್ಮನಲ್ಲಿ ಯಾವ ಶಕ್ತಿ ಬೇಕಾಗಿದೆ ಆ ಶಕ್ತಿಯ ಕೋರ್ಸ್ ಮಾಡಿಸಬೇಕು. ಆ ಫೋರ್ಸಿನ ಕೋರ್ಸನ್ನು ಮಾಡಬೇಕಾಗಿದೆ. ಶಕ್ತಿ ತುಂಬುವ ಕೋರ್ಸ್ ಕೊಡಿ. ವಾಣಿಯ ಮೂಲಕ ತಿಳಿಸುವಂತಹ ಕೋರ್ಸ್ ಅಲ್ಲ, ವಾಣಿಯ ಜೊತೆ ಜೊತೆಗೆ ಶಕ್ತಿ ತುಂಬುವಂತಹ ಕೋರ್ಸು ಬೇಕಾಗಿದೆ. ಇದರಿಂದ ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತ ಹೇಳೋದಲ್ಲ. ಯಾರು ಕೇಳಿಸ್ಕೊಳ್ತಾರೆ ಅವ್ರು ತುಂಬ ಚೆನ್ನಾಗಿ ಹೇಳಿದ್ರಪ್ಪ ಅಂತ ಹೇಳೋದಲ್ಲ. ಆದರೆ ಅವರು ಚೆನ್ನಾಗಿ ಆಗಿಬಿಡಬೇಕು, ಬಾಬನ ಮಕ್ಕಳಾಗಬೇಕು. ವರ್ಣನೆ ಮಾಡ್ತಾರಲ್ಲೋ, ಇವತ್ತು ನನಗೆ ತುಂಬ ಶಕ್ತಿಯ ಅಂಚಲಿ ಸಿಕ್ಕಿತು. ಅಂಚಲಿಯು ಅನುಭವವಾದಾಗ ಆ ಆತ್ಮಗಳಿಗೋಸ್ಕರ ಬಹಳ ಆಯಿತು. ಬರೀ ಚೆನ್ನಾಗಿತ್ತು ಅಂತ ಕೇಳಿಸ್ಕೊಳ್ಳೋದಲ್ಲ ಅಷ್ಟೇ ಅಲ್ಲ, ಶಕ್ತಿಯ ಅನುಭೂತಿ ಆಗಬೇಕು. ಇವತ್ತು ನಮಗೇನೋ ಶಕ್ತಿ ಸಿಕ್ತು, ಆ ಅನುಭವ ಆಗಬೇಕು. ಕೋರ್ಸ್ ಕೊಡಿ, ಆದರೆ ಮೊದಲು ತಮಗೆ ತಾವು ಕೋರ್ಸ್ ಮಾಡಿಕೊಂಡು ಅನಂತರ ಅನ್ಯರಿಗೆ ಕೋರ್ಸ್ ಮಾಡಿ.
ಕೇಳಿದ್ರ ಬಾಬ್ದಾದರವರು ಏನು ಬಯಸ್ತಾರೆ ಎಂದು? ಲಕ್ಷ್ಯ ಮತ್ತು ಲಕ್ಷಣವನ್ನು ಸಮಾನ ಮಾಡಿಕೊಳ್ಳಿ. ಎಲ್ಲರ ಲಕ್ಷ್ಯವನ್ನ ನೋಡಿ ಬಾಬ್ದಾದರವರು ಬಹಳ ಬಹಳ ಖುಷಿ ಪಡುತ್ತಾರೆ. ಈಗ ಕೇವಲ ಸಮಾನ ಮಾಡಿಕೊಳ್ಳಿ ಅಂದಾಗ ಬಾಬಾ ಸಮಾನ ಬಹಳ ಸಹಜವಾಗಿ ತಯಾರಾಗುತ್ತೀರಾ. ಬಾಪ್ದಾದಾ ಅಂತೂ ಮಕ್ಕಳನ್ನು ಸಮಾನಕ್ಕಿಂತಲೂ ಶ್ರೇಷ್ಠರು, ತನಗಿಂತಲೂ ಶ್ರೇಷ್ಠರನ್ನಾಗಿ ನೋಡಲು ಬಯಸುತ್ತಾರೆ. ಬಾಬ್ದಾದರವರಂತೂ ಮಕ್ಕಳನ್ನ ಸಮಾನರಿಗಿಂತಲೂ ಶ್ರೇಷ್ಠರು, ತನಗಿಂತಲೂ ಶ್ರೇಷ್ಠರನ್ನಾಗಿ ನೋಡಲು ಬಯಸುತ್ತಾರೆ. ಸದಾ ಬಾಪ್ದಾದಾ ಮಕ್ಕಳನ್ನ ತಲೆಯ ಕಿರೀಟ ಎಂದು ಹೇಳುತ್ತಾರೆ. ಅಂದಾಗ ಕಿರೀಟ ತಲೆಗಿಂತಲೂ ಮೇಲೆ ಇರುತ್ತಲ್ವ, ತಲೆಯ ಮೇಲೆ ಕಿರೀಟ ಇರುತ್ತಲ್ವ. ಟೀಚರ್ಸು ತಲೆಯ ಕಿರೀಟ ಆಗಿದ್ದೀರಾ, ಬಾಬನ ಕಿರೀಟಧಾರಿಗಳಾಗಿದ್ದೀರಾ ಕೇಳ್ತಿದ್ದಾರೆ ಬಾಬಾ. ಟೀಚರ್ಸ್ ಜೊತೆ ಮಾತನಾಡ್ತಾ ಬಾಬಾ ಹೇಳ್ತಾರೆ, ನೋಡಿ ಎಷ್ಟೊಂದು ಜನ ಟೀಚರ್ಸ್ ಇದ್ದಾರೆ, ಒಂದು ಗ್ರೂಪಲ್ಲಿ ಇಷ್ಟು ಟೀಚರ್ಸ್ ಇದ್ದಾರೆ ಅಂದಾಗ ಪ್ರತಿ ಗ್ರೂಪಲ್ಲಿ ಎಷ್ಟೊಂದು ಜನ ಟೀಚರ್ಸ್ ಇರಬಹುದು. ಟೀಚರ್ಸು ಬಾಬ್ದಾದರವರ ಒಂದು ಇಚ್ಛೆಯನ್ನು ಪೂರ್ಣ ಮಾಡುವ ಸಂಕಲ್ಪ ಮಾಡಿದ್ದೀರಾ, ಆದರೆ ಸನ್ಮುಖದಲ್ಲಿ ತಂದಿಲ್ಲ. ಬಾಬನ ಇಚ್ಛೆ ಯಾವುದೆಂದು ಗೊತ್ತಾ? ಒಂದಂತೂ ಬಾಬ್ದಾದರವರು ಹೇಳಿದ್ದಾರೆ, ಈಗ ವಾರಿಸಾತ್ಮಗಳ ಮಾಲೆಯನ್ನು ತಯಾರು ಮಾಡಿ. ವಾರಿಸ್ ಮಾಲೆ, ವಾರಿಸ್ ಮಕ್ಕಳ ಮಾಲೆ, ಜನರಲ್ ಮಾಲೆ ಅಲ್ಲ, ವಾರಿಸ್ ಮಕ್ಕಳ ಮಾಲೆಯನ್ನು ತಯಾರು ಮಾಡಬೇಕು. ಇದು ಒಂದು ಇಚ್ಛೆ ಬಾಬರವ್ರದ್ದು. ಎರಡನೆಯದಾಗಿ ಸಂಬಂಧ ಸಂಪರ್ಕದವರನ್ನು ಮೈಕಾಗಿ ತಯಾರು ಮಾಡಿ, ಅಂದರೆ ಅವರು ಬಾಬನ ಸಂದೇಶವನ್ನು ಎಲ್ಲರಿಗೂ ಹೇಳಬೇಕು. ತಾವು ಭಾಷಣ ಮಾಡಬೇಡಿ, ಆದರೆ ಅವರು ನಿಮ್ಮ ಕಡೆಯಿಂದ ಮೀಡಿಯಾ ಆಗಿಬಿಡಬೇಕು. ತಮ್ಮ ಮೀಡಿಯಾ ತಯಾರು ಮಾಡಿ. ಮೀಡಿಯಾ ಏನು ಮಾಡತ್ತೆ? ಉಲ್ಟಾ ಇರಲಿ ಅಥವಾ ಸುಲ್ಟಾ ಇರಲಿ, ಶಬ್ದವನ್ನು ಹರಡಿಸುತ್ತೆ ಅಲ್ವಾ? ಅಂದಾಗ ಮೈಕ್ ಆ ರೀತಿ ತಯಾರಾಗಬೇಕು. ಮೀಡಿಯಾ ಸಮಾನ ಪ್ರತ್ಯಕ್ಷತೆಯ ಕೂಗನ್ನು ಹರಡಿಸಬೇಕು. ಬಾಬ್ದಾದರವರ ಪ್ರತ್ಯಕ್ಷತೆಯ ಕಾರ್ಯವನ್ನು ಮಾಡಬೇಕು. ನೀವು ಹೇಳುತ್ತೀರಾ ಭಗವಂತ ಬಂದಿದ್ದಾರೆ, ಭಗವಂತ ಬಂದಿದ್ದಾರೆ ಎಂದು. ಅವರಂತೂ ಕಾಮನ್ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ನಿಮ್ಮ ಕಡೆಯಿಂದ ಬೇರೆಯವರು ಹೇಳಿದ್ದಾರೆ, ಅಥಾರಿಟಿ ಉಳ್ಳವರು ಹೇಳಿದ್ದಾರೆ, ಮೊದಲು ನೀವು ಶಕ್ತಿಯರ ರೂಪದಲ್ಲಿ ಪ್ರತ್ಯಕ್ಷವಾಗಬೇಕು. ನಿಮ್ಮನ್ನು ಶಕ್ತಿಯರ ರೂಪದಲ್ಲಿ ಅವರು ಪ್ರತ್ಯಕ್ಷ ಮಾಡಬೇಕು. ಯಾವಾಗ ಶಕ್ತಿಯರು ಪ್ರತ್ಯಕ್ಷವಾಗುತ್ತೀರಾ ಆಗ ತಂದೆ ಪ್ರತ್ಯಕ್ಷವಾಗುತ್ತಾರೆ. ಅಂದಾಗ ತಯಾರು ಮಾಡಿ, ಮೈಕನ್ನು ತಯಾರು ಮಾಡಬೇಕು, ನಂತರ ವಾರಿಸಾತ್ಮರನ್ನು ತಯಾರು ಮಾಡಿ, ಮೀಡಿಯಾ ತಯಾರು ಮಾಡಿ. ನೋಡಲಾಗತ್ತೆ ಮಾಡಿದ್ರೆ ಇಲ್ವ ಎಂದು.
ಈ ಕಂಕಣ ಕಟ್ಕೊಳ್ಳಿ ಅಂತಾರೆ ಬಾಬ್ರವರು. ಮಾಲೆ ಬಿಟ್ಟುಬಿಡಿ, ಕಂಕಣವಾದರೂ ತಯಾರು ಮಾಡಿ, ಕೈ ಮೇಲ್ ಮಾಡಿ. ಯಾರು ಈ ರೀತಿ ತಯಾರು ಮಾಡಿದ್ದೀರಾ? ಬಾಪ್ದಾದ ನೋಡುತ್ತಾರೆ, ಯಾರು ತಯಾರು ಮಾಡಿದ್ದೀರಾ? ಒಳ್ಳೆಯ ಸಾಹಸ ಅಂತೂ ಇಟ್ಟುಕೊಂಡಿದ್ದೀರಾ. ಕೇಳಿದ್ರಲ್ವ ಟೀಚರ್ಸ್ ಏನು ಮಾಡಬೇಕು? ಶಿವರಾತ್ರಿಯಲ್ಲಿ ವಾರಿಸ್ ಕ್ವಾಲಿಟಿಯನ್ನು ತಯಾರು ಮಾಡಿ, ಮೈಕ್ ತಯಾರು ಮಾಡಿ. ಆಗ ಮುಂದಿನ ವರ್ಷ ಶಿವರಾತ್ರಿಯಲ್ಲಿ ಎಲ್ಲರ ಬಾಯಿಂದ ಶಿವ ತಂದೆ ಬಂದಿದ್ದಾರೆ, ಶಿವ ತಂದೆ ಬಂದಿದ್ದಾರೆ ಎಂಬ ಕೂಗು ಹರಡಬೇಕು. ಈ ರೀತಿ ಶಿವರಾತ್ರಿಯನ್ನು ಆಚರಿಸಿರಿ. ಪ್ರೋಗ್ರಾಮ್ ಅಂತೂ ಬಹಳ ಚೆನ್ನಾಗಿ ಮಾಡುತ್ತೀರಾ. ಪ್ರೋಗ್ರಾಮು ಎಲ್ಲರಿಗೂ ಕಳಿಸ್ತೀರಾ ಅಲ್ವಾ? ಅಂದರೆ ಎಲ್ಲರಿಗೂ ಆಹ್ವಾನ ಮಾಡ್ತೀರಾ, ಎಲ್ಲರನ್ನ ಕರೀತೀರಾ, ಚೆನ್ನಾಗಿ ಮಾಡ್ತೀರಾ ಅಲ್ವಾ? ಆದರೆ ಪ್ರತಿ ಪ್ರೋಗ್ರಾಮಿಂದ ಯಾರಾದರೂ ಮೈಕು ತಯಾರಾಗಬೇಕು, ಯಾರಾದರೂ ವಾರಿಸಾತ್ಮರು ತಯಾರಾಗಬೇಕು. ಈ ಪುರುಷಾರ್ಥ ಮಾಡಿ. ಭಾಷಣ ಮಾಡಿದ್ರಿ ಹೊರಟೋಗ್ಬಿಟ್ರು ಆ ರೀತಿ ಅಲ್ಲ. ಈಗಂತೂ 66 ವರ್ಷ ಆಗ್ಬಿಟ್ಟಿದೆ, ಮತ್ತು 50 ವರ್ಷ ಸೇವೆಯನ್ನು ಆಚರಿಸಿದ್ದೀರಾ. ಈಗ ಶಿವರಾತ್ರಿಯ ಡೈಮಂಡ್ ಜುಬ್ಲಿಯನ್ನು ಆಚರಿಸಿರಿ. ಎರಡು ಪ್ರಕಾರದ ಆತ್ಮರನ್ನು ತಯಾರು ಮಾಡಿ. ನಂತರ ನೋಡಿ ಡಂಗುರ ಬಾರಿಸಲಾಗುವುದು ಅಥವಾ ಇಲ್ಲವೋ ಎಂದು. ಡಂಗುರವನ್ನು ತಾವು ಬಾರಿಸುವುದಿಲ್ಲ, ತಾವಂತೂ ದೇವಿಯರಾಗಿ ಸಾಕ್ಷಾತ್ಕಾರ ಮಾಡಿಸುತ್ತೀರಾ. ಡಂಗುರ ಬಾರಿಸುವಂತಹವರನ್ನು ತಯಾರು ಮಾಡಿ. ಏನು ಪ್ರಾಕ್ಟಿಕಲ್ ಹಾಡನ್ನು ಹಾಡ್ತೀರಾ ಅಲ್ವಾ? ಶಿವಶಕ್ತಿಯರು ಬಂದು ಬಿಟ್ಟರು ಎಂದು ಶಿವಶಕ್ತಿಯ ಆಗಯ ಈ ಹಾಡು ಹಾಡ್ತೀರಾ ಅಲ್ವಾ? ಕೇಳಿದ್ದೀರಾ? ಶಿವರಾತ್ರಿ ಎಂದು ಏನು ಮಾಡ್ತೀರಾ? ಹಾಗೆಯೇ ಭಾಷಣ ಮಾಡಿ ಪೂರ್ಣ ಮಾಡಬಾರದು. ಮತ್ತೆ ಬರೀತೀರಾ, ಬಾಬಾ 500 1000 ಜನ ಬಂದರು, ಲಕ್ಷಾಂತರ ವ್ಯಕ್ತಿಗಳು ಬಂದರು, ಸಂದೇಶ ಕೊಟ್ವಿ ಅಂತ ಹೇಳಿ ಬರೀತೀರಾ. ಆದರೆ ವಾರಿಸ್ ಎಷ್ಟು ತಯಾರಾದರು, ಮೈಕಾತ್ಮರು ಎಷ್ಟು ತಯಾರಾದರು, ಆ ಸಮಾಚಾರವನ್ನು ಈಗ ತಂದೆಗೆ ಕೊಡಬೇಕು. ಯಾರು ಇಲ್ಲಿವರೆಗೂ ಏನೆಲ್ಲ ಮಾಡಿದ್ದೀರಾ, ಭೂಮಿಯನ್ನು ತಯಾರು ಮಾಡಿದ್ದೀರಾ, ಸಂದೇಶ ಕೊಟ್ಟಿದ್ದೀರಾ, ಅದಕ್ಕೆಲ್ಲ ಬಾಬಾ ತುಂಬ ಚೆನ್ನಾಗಿ ಮಾಡಿದ್ದೀರಾ ಎಂದು ಹೇಳುತ್ತಾರೆ. ಆ ಸೇವೆ ವ್ಯರ್ಥವಾಗಿ ಏನು ಹೋಗಿಲ್ಲ, ಸಮರ್ಥವಾಗಿದೆ. ಪ್ರಜೆಗಳಂತೂ ತಯಾರಾಗಿದ್ದಾರೆ, ರಾಯಲ್ ಫ್ಯಾಮಿಲಿ ತಯಾರಾಗಿದ್ದಾರೆ. ಆದರೆ ರಾಜ ರಾಣಿಯೂ ಸಹ ಬೇಕು ಅಲ್ವಾ? ರಾಜ ರಾಣಿ ಸಿಂಹಾಸನದಲ್ಲಿಲ್ಲ ಅಂದರೆ, ರಾಜ ರಾಣಿಯ ಜೊತೆ ಅಲ್ಲಿ ದರ್ಬಾರ್ನಲ್ಲಿ ರಾಜರ ಸಮಾನ ಕುಳಿತುಕೊಳ್ಳುವಂತಹವರಿದ್ದಾರೆ ಅಂದರೆ ಹೇಗೆ? ಎಲ್ಲರೂ ತಯಾರಾಗಬೇಕಲ್ವ? ರಾಜ ರಾಣಿನೂ ತಯಾರಾಗಬೇಕು, ಸಭೆಯಲ್ಲಿ ದರ್ಬಾರಲ್ಲಿ ಕುಳಿತುಕೊಳ್ಳುವಂತಹವರು ತಯಾರಾಗಬೇಕು. ಅವರೆಲ್ಲರನ್ನ ತಯಾರು ಮಾಡಿ ರಾಜ್ಯ ದರ್ಬಾರು ಶೋಭೆ ಕೊಡುವಂತಹದ್ದಿರತ್ತೆ. ಕೇಳಿದ್ರ ಶಿವರಾತ್ರಿಯಲ್ಲಿ ಏನು ಮಾಡಬೇಕೆಂದು ಪಾಂಡವರು ಕೇಳುತ್ತಾ ಇದ್ದೀರಾ? ಕೈ ಎತ್ತಿ ಅಣ್ಣಂದರು ಕೈ ಮೇಲ್ ಮಾಡಿ ಗಮನ ಕೊಡಿ, ಒಳ್ಳೆಯದು. ದೊಡ್ಡ ದೊಡ್ಡ ಮಹಾರಥಿಗಳು ಕುಳಿತಿದ್ದೀರಾ, ಬಾಪ್ದಾದ ಖುಷಿ ಪಡುತ್ತಾರೆ. ಇದು ಸಹ ಇವರಿಗೂ ಸಹ ಹೃದಯದ ಪ್ರೀತಿ ಇದೆ. ಏಕೆಂದರೆ ನಿಮ್ಮೆಲ್ಲರಿಗೂ ಸಂಕಲ್ಪ ನಡೀತಿದೆ ಅಲ್ವಾ, ಪ್ರತ್ಯಕ್ಷತೆ ಯಾವಾಗಾಗತ್ತೆ, ಪ್ರತ್ಯಕ್ಷತೆ ಯಾವಾಗಾಗುತ್ತೆ ಎಂದು ಅಂದಾಗ ಬಾಪ್ದಾದ ಕೇಳುತ್ತಿರುತ್ತಾರೆ. ಏನು ಕೇಳಿದ್ರಿ ಮಧುಬನದವರು? ಮಧುಬನದವರು ಕೇಳಿದ್ರ ಮಧುಬನ, ಶಾಂತಿವನ, ಜ್ಞಾನ ಸರೋವರ, ಎಲ್ಲರೂ ಮಧುಬನ ನಿವಾಸಿಗಳು. ಒಳ್ಳೆಯದು. ಮಧುಬನದಿಂದ ಡಂಗುರ ಬಾರಿಸಲಾಗುವುದು ಅಥವಾ ಎಲ್ಲಿಂದ ಬಾರಿಸ್ತೀರಾ? ಡಿಲ್ಲಿಯಿಂದಲ್ಲ. ಎಲ್ಲಿಂದ ಡಂಗುರ ಬಾರಿಸ್ತೀರಾ? ಪ್ರತ್ಯಕ್ಷತೆಯ ಶಬ್ದ ಎಲ್ಲಿಂದ ಹೊರಬರತ್ತೆ? ಮಧುಬನದಿಂದ ಅಲ್ವಾ? ಹೇಳಿ, ನಾಲ್ಕೂ ಕಡೆಯಿಂದ, ಒಂದು ಕಡೆಯಿಂದ ಅಲ್ಲ, ಒಂದು ಕಡೆಯಿಂದ ಬಾರಿಸಲಾಗುವುದಿಲ್ಲ, ಮಧುಬನದಿಂದಲೂ ಬಾರಿಸಲಾಗುವುದು. ಪ್ರತ್ಯಕ್ಷತೆಯ ಡಂಗುರ ನಾಲ್ಕೂ ಕಡೆಯಿಂದ ಬಾರಿಸಬೇಕು. ಆಗ ಕುಂಭಕರ್ಣರು ಜಾಗೃತರಾಗುತ್ತಾರೆ. ಮಧುಬನದವರು ಹೇಗೆ ಸೇವೆಯಲ್ಲಿ ಅತಕ್ಕಾಗಿದ್ದು ಸೇವೆಯ ಪಾತ್ರವನ್ನು ಅಭಿನಯಿಸುತ್ತಿದ್ದೀರಾ, ಹಾಗೆಯೇ ಮನಸ್ಸ ಸೇವೆಯನ್ನು ಸಹ ಮಾಡುತ್ತಾ ಇರಿ. ಕೇವಲ ಕರ್ಮಣ ಸೇವೆ ಅಲ್ಲ, ಮನಸ್ಸ ವಾಚ ಕರ್ಮಣ ಮೂರೂ ಸೇವೆ ಮಾಡ್ತಾ ಇದ್ದೀರಾ, ಮತ್ತಷ್ಟು ಹೆಚ್ಚು ಮಾಡಬೇಕು. ಒಳ್ಳೆಯದು. ಮಧುಬನದವರು ಮರೆತಿಲ್ಲ. ಮಧುಬನದವರು ಯೋಚಿಸ್ತೀರಾ, ಬಾಪ್ದಾದ ಬರ್ತಾರೆ ಮಧುಬನದಲ್ಲಿ, ಆದರೆ ಮಧುಬನದ ಹೆಸರೇ ಬಾಬಾ ತಗೊಳ್ಳೋದಿಲ್ಲ ಅಂತ ಯೋಚಿಸ್ತೀರಾ ಅಲ್ವಾ? ಮಧುಬನ ಅಂತೂ ತಂದೆಗೆ ಸದಾ ನೆನಪಿದ್ದೇ ಇರುವುದು. ಮಧುಬನ ಇಲ್ಲ ಎಂದರೆ ತಂದೆ ಬರುವುದಾದರೂ ಎಲ್ಲಿ? ತಾವು ಸೇವಾದಾರಿಗಳು ಸೇವೆಯೇ ಮಾಡಲಿಲ್ಲವೆಂದರೆ ಇವರು ತಿನ್ನೋದು ಇರೋದು ಹೇಗೆ ಅಂದಾಗ ಮಧುಬನದವರಿಗೆ ಬಾಬ್ದಾದಾರವರು ಹೃದಯದಿಂದ ನೆನಪು ಮಾಡಿಕೊಳ್ತಾರೆ, ಹೃದಯದಿಂದ ಆಶೀರ್ವಾದಗಳನ್ನು ಕೊಡುತ್ತಿದ್ದಾರೆ. ಒಳ್ಳೆಯದು. ಮಧುಬನದ ಜೊತೆಯೂ ಪ್ರೀತಿ ಇದೆ, ಟೀಚರ್ಸ್ ಜೊತೆಯೂ ಪ್ರೀತಿ ಇದೆ, ಮಧುರಾತಿ ಮಧುರ ಮಾತೆಯರ ಜೊತೆಯಲ್ಲೂ ಪ್ರೀತಿ ಇದೆ, ಮತ್ತು ಜೊತೆಯಲ್ಲಿ ಮಹಾವೀರ ಪಾಂಡವರು ಅಣ್ಣಂದಿರ ಜೊತೆಯಲ್ಲಿಯೂ ಬಾಬರವರಿಗೆ ಪ್ರೀತಿ ಇದೆ. ಪಾಂಡವರು ಇಲ್ಲ ಅಂದರೂ ಗತಿ ಇಲ್ಲ, ಅದಕ್ಕೋಸ್ಕರ ಚತುರ್ಭುಜ ರೂಪದ ಮಹಿಮೆ ಜಾಸ್ತಿ ಇದೆ. ಪಾಂಡವರು ಮತ್ತು ಶಕ್ತಿಯರು ಇಬ್ಬರ ಕಂಬೈನ್ಡ್ ರೂಪ ವಿಷ್ಣು ಚತುರ್ಭುಜವಾಗಿದೆ. ಒಳ್ಳೆಯದು. ಮಧುಬನದವರು ಅಣ್ಣಂದಿರು ತಾವೆಲ್ಲರಿಗೂ ನಶೆ ಇದೆ ಅಲ್ವಾ? ವಿಜಯದ ನಶೆ, ಬೇರೆ ನಶೆ ಅಲ್ಲ. ಒಳ್ಳೆಯದು. ಪಾಂಡವ ಭವನದಲ್ಲಿ ಮೆಜಾರಿಟಿ ಪಾಂಡವರೇ ಇದ್ದೀರಾ, ಅಣ್ಣಂದಿರೇ ಇದ್ದೀರಾ. ಅಣ್ಣಂದಿರಿಲ್ಲ ಅಂದರೆ ನಿಮ್ಮೆಲ್ಲರಿಗೂ ಮಧುಬನದಲ್ಲಿ ಮಜಾ ಬರುವುದಿಲ್ಲ. ಆದ್ದರಿಂದ ಬಲಿಹಾರಿ ಮಧುಬನ ನಿವಾಸಿಗಳದಾಗಿದೆ. ತಾವು ಮೋಜಿನಿಂದ ಇರ್ತೀರ, ತಮಗೆ ಮೋಜಾಗಿರ್ಲಿಕ್ಕೆ, ತಿನ್ನಿಸ್ಲಿಕ್ಕೆ, ಆರಿಸ್ಲಿಕ್ಕೆ ಇವ್ರು ಸೇವೆ ಮಾಡ್ತಿರ್ತಾರೆ ಮಧುಬನ ನಿವಾಸಿಗಳು. ಇಂದು ಬಾಬ್ದಾದರವರಿಗೆ ಮಧುಬನ ನಿವಾಸಿಗಳು ಅಮೃತ ವೇಳೆಯಿಂದಲೇ ನೆನಪು ಬರುತ್ತಿದ್ದರು. ಬಲೆ ಇಲ್ಲೇ ಇರಬಹುದು, ಮೇಲೆ ಪಾಂಡವ ಭವನದಲ್ಲೇ ಕುಳಿತಿರಬಹುದು, ಎಲ್ಲೇ ಇರಬಹುದು, ಈ ಯಾರಾದರೂ ಡ್ಯೂಟಿಯಲ್ಲೇ ಸೇವೆಯಲ್ಲೇ ಇರಬಹುದು ಮಧುಬನ ನಿವಾಸಿಗಳು. ಆದರೆ ನಾಲ್ಕೂ ಕಡೆಯ ಮಧುಬನ ನಿವಾಸಿಗಳನ್ನು ಬಾಪ್ದಾದ ಅಮೃತ ವೇಳೆಯಿಂದಲೇ ನೆನಪು ಮಾಡಿಕೊಂಡ್ರು ಮತ್ತು ನೆನಪು ಕೊಟ್ಟರು. ಒಳ್ಳೆಯದು. ಬಾಪ್ದಾದ ಏನು ಆತ್ಮಿಕ ಎಕ್ಸರ್ಸೈಸ್ ಮಾಡಿಸಿದ್ರು, ಅದು ಇಡೀ ದಿನದಲ್ಲಿ ಎಷ್ಟು ಬಾರಿ ಮಾಡ್ತಿದ್ದೀರಾ ಮತ್ತು ಎಷ್ಟು ಸಮಯದಲ್ಲಿ ಮಾಡ್ತೀರಾ? ನಿರಾಕಾರಿ ಮತ್ತು ಫರಿಷ್ಠೆ, ಬಾಪ್ ಅವ್ರ ದಾದ, ತಂದೆ ಮತ್ತು ದಾದ. ಈಗೀಗ ನಿರಾಕಾರಿ, ಈಗೀಗ ಫರಿಷ್ಠ ಸ್ವರೂಪ. ಈ ಎರಡರಲ್ಲೂ ದೇಹಾಭಿಮಾನ ಇರುವುದಿಲ್ಲ. ದೇಹಾಭಿಮಾನದಿಂದ ಭಿನ್ನರಾಗಿದ್ದಾಗ ಈ ಆತ್ಮಿಕ ಎಕ್ಸರ್ಸೈಸು ಕರ್ಮ ಮಾಡುತ್ತಾ ತಮ್ಮ ಡ್ಯೂಟಿಯನ್ನು ನಿಭಾಯಿಸುತ್ತಾ ಒಂದು ಸೆಕೆಂಡಿನಲ್ಲಿ ಅಭ್ಯಾಸ ಮಾಡಬಹುದು. ಇದು ಒಂದು ನ್ಯಾಚುರಲ್ ಅಭ್ಯಾಸವಾಗಬೇಕು. ಈಗೀಗ ನಿರಾಕಾರಿ, ಈಗೀಗ ಫರಿಷ್ಠ ಒಳ್ಳೆಯದು. ಬಾಪ್ದಾದ ಡ್ರಿಲ್ ಮಾಡಿಸಿದ್ರು. ಹಾಗೆ ನಿರಂತರ ಭವ ವರದಾನ ಕೊಡ್ತಿದ್ದಾರೆ ಬಾಬಾ. ನಿರಂತರ ಈ ರೀತಿ ಫರಿಷ್ಠ ಆಗಿರಿ ಮತ್ತು ನಿರಾಕಾರಿ ಸ್ಥಿತಿಯಲ್ಲಿ ಸ್ಥಿತರಾಗಿರಿ ಎಂದು. ನಾಲ್ಕು ಕಡೆಯ ಬಾಬ್ದಾದರವರ ನೆನಪಿನಲ್ಲಿ ಮಗ್ನರಾಗಿರುವಂತಹ ತಂದೆಯ ಸಮಾನರಾಗುವ ಲಕ್ಷ್ಯವನ್ನು ಲಕ್ಷಣದಲ್ಲಿ ಸಮಾನ ಮಾಡಿಕೊಳ್ಳುವಂತಹ ಮೂಲೆ ಮೂಲೆಯಲ್ಲಿ ಸೈನ್ಸಿನ ಸಾಧನಗಳಿಂದ ದಿನ ಮತ್ತು ರಾತ್ರಿ ಜಾಗೃತರಾಗಿದ್ದು ಬಾಬನ ಮಿಲನ ಮಾಡುತ್ತಾ ಕುಳಿತಿರುವಂತಹ ಎಲ್ಲ ಮಕ್ಕಳಿಗೂ ಬಾಪ್ದಾದ ನೆನಪು, ಪ್ರೀತಿ, ಶುಭಾಶಯಗಳು, ಹೃದಯದ ಆಶೀರ್ವಾದಗಳನ್ನು ಕೊಡುತ್ತಿದ್ದಾರೆ. ಬಾಬ್ದಾದರವರಿಗೆ ಗೊತ್ತಿದೆ, ಎಲ್ಲರ ಹೃದಯದಲ್ಲಿ ಈ ಸಮಯದಲ್ಲಿ ಹೃದಯ ರಾಮ ತಂದೆಯ ನೆನಪು ಸಮಾವೇಶವಾಗಿದೆ. ಪ್ರತಿಯೊಬ್ಬರು ಮೂಲೆ ಮೂಲೆಯಲ್ಲಿ ಕುಳಿತಿರುವಂತಹ ಮಕ್ಕಳಿಗೆ ಬಾಪ್ದಾದ ವ್ಯಕ್ತಿಗತ ಹೆಸರಿನಿಂದ ನೆನಪು ಪ್ರೀತಿಯನ್ನು ಕೊಡ್ತಿದ್ದಾರೆ. ಪರ್ಸ್ನಲ್ ಆಗಿ ಹೆಸರು ಸಹಿತವಾಗಿ ಬಾಬಾ ನೆನಪು ಪ್ರೀತಿ ಕೊಡ್ತಿದ್ದಾರೆ. ಹೆಸರುಗಳ ಮಾಲೆಯನ್ನು ಜಪಿಸಿದ್ದಾರೆ ಅಂದರೆ ಎಲ್ಲರ ಹೆಸರುಗಳನ್ನು ಹೇಳಿದ್ರೆ ರಾತ್ರಿನೇ ಪೂರ್ತಿಯಾಗತ್ತೆ. ಬಾಪ್ದಾದ ಎಲ್ಲ ಮಕ್ಕಳಿಗೆ ನೆನಪು ಕೊಡುತ್ತಿದ್ದಾರೆ. ಬಲೆ ಪುರುಷಾರ್ಥದಲ್ಲಿ ಯಾವುದು ನಂಬರ್ ಇರಬಹುದು, ಆದರೆ ಬಾಪ್ದಾದ ಸದಾ ಪ್ರತಿ ಮಗುವಿನ ಶ್ರೇಷ್ಠ ಸ್ವಮಾನಕ್ಕೆ ನೆನಪು ಪ್ರೀತಿಯನ್ನು ಕೊಡ್ತಿದ್ದಾರೆ ಮತ್ತು ನಮಸ್ಕಾರ ಮಾಡ್ತಿದ್ದಾರೆ.
ನೆನಪು ಪ್ರೀತಿ ಕೊಡುವ ಸಮಯ ಬಾಬ್ದಾದರವರ ಸನ್ಮುಖದಲ್ಲಿ ನಾಲ್ಕು ಕಡೆಯ ಪ್ರತಿಯೊಬ್ಬ ಮಗುವು ನೆನಪಿದ್ದಾರೆ. ಯಾವುದೇ ಒಂದು ಮಗುವು ಸಹ ಯಾವುದೇ ಮೂಲೆಯಲ್ಲಿರಬಹುದು, ಹಳ್ಳಿಯಲ್ಲಿರಬಹುದು, ನಗರದಲ್ಲಿರಬಹುದು, ದೇಶದಲ್ಲಿರಬಹುದು, ವಿದೇಶದಲ್ಲಿರಬಹುದು, ಎಲ್ಲೇ ಇರಬಹುದು, ಬಾಪ್ದಾದ ಅವರಿಗೆ ಸ್ವಮಾನ ನೆನಪು ಮಾಡಿಸುತ್ತಾ ನೆನಪು ಪ್ರೀತಿಯನ್ನು ಕೊಡುತ್ತಿದ್ದಾರೆ. ಎಲ್ಲರೂ ನೆನಪು ಪ್ರೀತಿಗೆ ಅಧಿಕಾರಿಗಳಾಗಿದ್ದೀರಾ. ಏಕೆಂದರೆ ಬಾಬಾ ಎಂದು ಹೇಳಿದರೆ ನೆನಪು ಪ್ರೀತಿಗೆ ಅಧಿಕಾರಿಗಳಿದ್ದೇ ಇದ್ದೀರಾ. ತಾವೆಲ್ಲರೂ ಸನ್ಮುಖದಲ್ಲಿರುವವರಿಗೂ ಸಹ ಬಾಪ್ದಾದ ಸ್ವಮಾನದ ಮಾಲೆಯ ಸ್ವರೂಪದಲ್ಲಿ ನೋಡುತ್ತಿದ್ದಾರೆ. ಸ್ವಮಾನಗಳ ಮಾಲೆಯನ್ನು ಧರಿಸಿರುವ ರೂಪದಲ್ಲಿ ನೋಡ್ತಾ ಇದ್ದಾರೆ. ಎಲ್ಲರಿಗೂ ಬಾಬಾ ಸಮಾನ ಸ್ವಮಾನ ಸ್ವರೂಪದಲ್ಲಿ ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು. ದಾದಿಜಿಯವರ ಜೊತೆ ಮಾತಾಡ್ತಾ ಬಾಬಾ ಹೇಳ್ತಾರೆ, ಸರಿ ಹೋದ್ರ ಈಗ ಯಾವುದೇ ಕಾಯಿಲೆ ಇಲ್ಲ, ಎಲ್ಲ ಓಡೋಯ್ತು, ಅದು ಕೇವಲ ತೋರಿಸ್ಲಿಕ್ಕೋಸ್ಕರ ಬಂತು. ಏನೆಲ್ಲರೂ ನೋಡಿದ್ರು, ನಮ್ಮ ಬಳಿಯೂ ಬಂದಿದೆ ಅಂದಾಗ ಇದೇನು ದೊಡ್ಡ ಮಾತು ಅಲ್ಲ. ಎಲ್ಲ ದಾದಿಯರು ತುಂಬ ಚೆನ್ನಾಗಿ ಒಳ್ಳೆಯ ಪಾತ್ರವನ್ನು ಅಭಿನಯಿಸುತ್ತಿದ್ದೀರಾ. ಬಾಪ್ದಾದ ಎಲ್ಲರ ಪಾತ್ರವನ್ನು ನೋಡಿ ಖುಷಿ ಪಡುತ್ತಾರೆ. ನಿರ್ಮಲ್ ಶಾಂತ ದಾದಿ ಜೊತೆನೂ ಮಾತಾಡ್ತಾ ಹೇಳಿದ್ರು, ಬಾಬಾ ಆದಿರತ್ನ ಅಲ್ವಾ, ಅನಾದಿ ರೂಪದಲ್ಲಿಯೂ ನಿರಾಕಾರಿ ತಂದೆಯ ಸಮೀಪವಿದ್ದೀರಿ, ಜೊತೆ ಜೊತೆಯಲ್ಲಿ ಇದ್ರಿ, ಆದಿಯ ರೂಪದಲ್ಲಿಯೂ ಕೂಡ ರಾಜ್ಯ ದರ್ಬಾರ್ನಲ್ಲಿಯೂ ಕೂಡ ಸಾಥಿಯಾಗಿದ್ರಿ, ಸದಾ ರಾಯಲ್ ಫ್ಯಾಮಿಲಿಯಲ್ಲಿಯೂ ಸಹ ರಾಯಲ್ ಆಗಿದ್ರಿ, ಸಂಗಮದಲ್ಲಿಯೂ ಕೂಡ ಆದಿರತ್ನ ಆಗುವ ಭಾಗ್ಯ ಸಿಕ್ಕಿದೆ ಅಂದಾಗ ಬಹಳ ದೊಡ್ಡ ಭಾಗ್ಯವಾಗಿದೆ. ಇದೆಲ್ವ ಭಾಗ್ಯ? ನಿಮ್ಮ ಹಾಜಿರಿ ಇರುವಂತಹದ್ದೇ ಎಲ್ಲರಿಗಾಗಿ ವರದಾನ. ತಾವಿರುವಂತಹದ್ದೇ ಎಲ್ಲರಿಗಾಗಿ ವರದಾನವಾಗಿದೆ. ಮಾತಾಡಿ ಮಾತಾಡದೇ ಇರಿ, ಏನೋ ಮಾಡಿ ಮಾಡದೇ ಇರಿ, ಆದರೆ ನಿಮ್ಮ ಹಾಜಿರೇ, ನೀವಿರುವುದೇ ಎಲ್ಲರಿಗಾಗಿ ವರದಾನವಾಗಿದೆ. ಒಳ್ಳೆಯದು. ವರದಾನ: ಲೌಕಿಕ ಅಲೌಕಿಕ ಜೀವನದಲ್ಲಿ ಸದಾ ಭಿನ್ನರಾಗಿ ಪರಮಾತ್ಮನ ಜೊತೆಯ ಅನುಭವದ ಮೂಲಕ ನಷ್ಟ ಮೋಹ ಆಗಿರಿ. ವರದಾನದ ವಿಶ್ಲೇಷಣೆ: ಸದಾ ಭಿನ್ನರಾಗಿರುವ ಗುರುತಾಗಿದೆ ಪ್ರಭು ಪ್ರೀತಿಯ ಅನುಭೂತಿ. ಮತ್ತು ಎಷ್ಟೆಷ್ಟು ಪ್ರಿಯವಾಗಿರುತ್ತೀರಾ ಅಷ್ಟು ಜೊತೆಯಲ್ಲಿರುತ್ತೀರಾ, ಬೇರೆ ಇರುವುದಿಲ್ಲ. ಪ್ರೀತಿ ಎಂದು ಅದಕ್ಕೆ ಹೇಳಲಾಗತ್ತೆ, ಯಾರು ಜೊತೆಯಲ್ಲಿರ್ತಾರೆ, ಜೊತೆಯಲ್ಲಿರುವುದಕ್ಕೆ ಪ್ರೀತಿ ಅಂತ ಹೇಳಲಾಗತ್ತೆ, ಪ್ರಿಯವಾಗಿರುವವರು ಎಂದು ಹೇಳಲಾಗತ್ತೆ. ಯಾವಾಗ ತಂದೆ ಜೊತೆಯಲ್ಲಿರ್ತಾರೆ ಅಂದಾಗ ಸರ್ವ ಹೊರೆ ತಂದೆಗೆ ಕೊಟ್ಟು ಸ್ವಯಂ ಹಗುರ ಆಗಬೇಡಿ. ಇದೇ ವಿಧಿಯಾಗಿದೆ ನಷ್ಟ ಮೋಹ ಆಗೋದಕ್ಕೆ.
ಆದರೆ ಪುರುಷಾರ್ಥದ ಸಬ್ಜೆಕ್ಟಲ್ಲಿ ಸದಾ ಎಂಬ ಶಬ್ದವನ್ನು ಅಂಡರ್ಲೈನ್ ಮಾಡಿಕೊಳ್ಳಿ. ಲೌಕಿಕ ಮತ್ತು ಅಲೌಕಿಕ ಜೀವನದಲ್ಲಿ ಸದಾ ಭಿನ್ನರಾಗಿರಿ, ಆಗ ಸದಾ ಜೊತೆಯ ಅನುಭವವಾಗುವುದು. ಸ್ಲೋಗನ್: ವಿಕಾರಗಳೆಂಬ ಸರ್ಪವನ್ನು ತನ್ನ ಹಾಸಿಗೆಯನ್ನಾಗಿ ಮಾಡಿಕೊಂಡಾಗ ಸಹಜ ಯೋಗಿ ಆಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಇಂದಿನ ಅವ್ಯಕ್ತ ಇಶಾರೆ: ಯಾವಾಗ ತಮ್ಮ ಕರ್ಮ ಮತ್ತು ಸಂಕಲ್ಪಗಳ ಖಾತೆ ಕ್ಲಿಯರ್ ಆಗಿಟ್ಟುಕೊಳ್ಳುತ್ತೀರಾ, ಆಗ ಸಂಪೂರ್ಣ ಮತ್ತು ಸಫಲತಾ ಮೂರ್ತಿಗಳಾಗುತ್ತೀರಾ. ಒಂದು ವೇಳೆ ತಮ್ಮದೇ ಆದ ಲೆಕ್ಕಾಚಾರ ಚುಕ್ತ ಮಾಡಿಕೊಳ್ಳಲು ಸಾಧ್ಯವಿಲ್ಲವೆಂದರೆ ಅನ್ಯರ ಕರ್ಮ ಬಂಧನ ಅಥವಾ ಅನ್ಯರ ಲೆಕ್ಕಾಚಾರವನ್ನು ಹೇಗೆ ಚುಕ್ತ ಮಾಡಲು ಸಾಧ್ಯ? ಆದ್ದರಿಂದ ಪೂರ್ತಿ ದಿನದಲ್ಲಿ ಏನೋ ಆಗತ್ತೆ, ಅದಕ್ಕೆ ಜ್ಞಾನದ ಶಕ್ತಿ ಮತ್ತು ನೆನಪಿನ ಶಕ್ತಿ, will power ಮತ್ತು ಕಂಟ್ರೋಲಿಂಗ್ ಪವರಿಂದ ಅಳಿಸ್ರಿ. ಏನು ಏರುಪೇರಾಗತ್ತೆ ಅದನ್ನು ಇಡೀ ದಿನದಲ್ಲಿ ಜ್ಞಾನದ ಶಕ್ತಿ, ನೆನಪಿನ ಶಕ್ತಿ, will power ಮತ್ತು ಕಂಟ್ರೋಲಿಂಗ್ ಪವರಿಂದ ಅಳಿಸಿ ತಮ್ಮ ರಿಜಿಸ್ಟರನ್ನು ಪ್ರತಿನಿತ್ಯ ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಓಂ ಶಾಂತಿ.